ಜಾತಿ ನಿಂದನೆ, ಜೀವ ಬೆದರಿಕೆ ಕೇಸ್ನಲ್ಲಿ ಮುನಿರತ್ನ ಪೊಲೀಸರ ಕಸ್ಟಡಿಯಲ್ಲಿದ್ದಾರೆ. ಪ್ರಕರಣದಲ್ಲಿ A ಒನ್ ಮುನಿರತ್ನ ಆಗಿದ್ರೆ ಎ ಟು ಆಪ್ತ ಸಹಾಯಕ ವಿನಯ್ ಕುಮಾರ್ ಆಗಿದ್ದಾರೆ. A three Abhishek, A four Vasanth Kumar ಆಗಿದ್ದಾರೆ. ಅರೆಸ್ಟ್ ಆಗ್ತಾ ಇದ್ದ ಹಾಗೆ ಮುನಿರತ್ನ ಬಹಳ ಸೈಲೆಂಟ್ ಆಗಿದ್ದಾರೆ. ಇನ್ನು ಮುನಿರತ್ನ ಅವರದ್ದು ಅಂತ ಹೇಳಲಾದ ಆಡಿಯೋವನ್ನ ಸದ್ಯ ಎಫ್ ಎಸ್ ಎಲ್ಗೆ ರವಾನೆ ಮಾಡೋದಕ್ಕೆ ಸಿದ್ಧತೆ ನಡೆಸ್ಕೊಳ್ಳಲಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ.
ಮಾತಾಡಿದ್ರೆ ಹೋಯ್ತು, ಮತ್ತು ಹೊಡೆದ್ರೆ ಹೋಯ್ತು. ಬಿಜೆಪಿ ಶಾಸಕ ಮುನಿರತ್ನ ವಿಚಾರದಲ್ಲಿ ಈ ಮಾತು ನಿಜವಾಗಿದೆ. ರಾಜರಾಜೇಶ್ವರಿ ಕ್ಷೇತ್ರ ಶಾಸಕ ಆಡಿದ್ದ ಒಂದೊಂದು ಮಾತಿಗೂ ಬೆಲೆ ತೆರಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ವಿಷಯ ಏನಂದ್ರೆ, ಮುನಿರತ್ನ ಬಿಬಿಎಂಪಿ ಗುತ್ತಿಗೆದಾರನ ಜೊತೆಗೆ ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋಗಳು ಸದ್ಯ ವೈರಲ್ ಆಗ್ತಿವೆ. ಇದೇ ಆಡಿಯೋದಲ್ಲಿ ಮುನಿರತ್ನ ಜೀವ ಬೆದರಿಕೆ, ಜಾತಿ ನಿಂದನೆ, ಮಹಿಳೆಯರ ಬಗ್ಗೆ ಕೀಳಾಗಿ ಮಾತಾಡಿರೋದು ಗೊತ್ತಾಗಿದೆ. ಈ ಸಂಬಂಧ ವೈಯಾಲಿ ಕಾವಲ್ ಪೊಲೀಸ್ ಠಾಣೆಯಲ್ಲಿ ಎರಡು ಪ್ರಕರಣಗಳು ಕೂಡ ದಾಖಲಾಗಿದ್ವು. ಇದರ ಬೆನ್ನಲ್ಲೇ ಮುನಿರತ್ನ ಆಂಧ್ರಕ್ಕೆ ತೆರಳುತ್ತಿದ್ದಾಗ ಪೊಲೀಸರು ಕೋಲಾರದಲ್ಲಿ ಲಾಕ್ ಮಾಡಿ ಬೆಂಗಳೂರಿಗೆ ಕರೆತಂದಿದ್ದಾರೆ. ಎರಡು ದಿನ ಪೊಲೀಸ್ ಕಸ್ಟಡಿಗೆ ನೀಡಿ ಆದೇಶ. ಅರೆಸ್ಟ್ ಆಗ್ತಿದ್ದಂತೆ ಸೈಲೆಂಟ್ ಆದ ಶಾಸಕ ಮುನಿರತ್ನ. ಕೋಲಾರದಲ್ಲಿ ಮುನಿರತ್ನ ಬಂಧಿಸಿದ ಪೊಲೀಸರು ನೇರವಾಗಿ ಬೆಂಗಳೂರಿಗೆ ಕರೆತಂದ್ರು. ಬೌರಿಂಗ್ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆ ನಡೆಸಿದ್ರು. ಬಳಿಕ ಮಧ್ಯರಾತ್ರಿಯೇ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು. ವಿಚಾರಣೆ ನಡೆಸಿದ ನ್ಯಾಯಾಧೀಶರು ಎರಡು ದಿನಗಳ ಕಾಲ ಖಾಕಿ ಕಸ್ಟಡಿಗೆ ನೀಡಿದ್ರು. ಈ ವೇಳೆ ಮುನಿರತ್ನ ಹೇಳಿದ್ರೆ ನಾನೇ ವಿಚಾರಣೆಗೆ ಬರ್ತಿದ್ದೆ, ಆದ್ರೆ ಅರೆಸ್ಟ್ ಮಾಡಿದ್ದಾರೆ ಅಂತ ಜಡ್ಜ್ ಎದುರು ಹೇಳಿದ್ದಾರೆ. ಅರೆಸ್ಟ್ ಆಗ್ತಿದ್ದಂತೆ ಮುನಿರತ್ನ ಸಂಪೂರ್ಣ ಮೌನಕ್ಕೆ ಜಾರಿದ್ರು. ಮುನಿರತ್ನ ಅವರನ್ನ ಅಶೋಕ್ ನಗರ ಪೊಲೀಸ್ ಠಾಣೆಗೆ ಕರೆತಂದ ಪೊಲೀಸರು ಒಂದೂವರೆ ಗಂಟೆ ಕಾಲ ವಿಚಾರಣೆ ನಡೆಸಿದ್ರು. ಮುನಿರತ್ನ ವಾಯ್ಸ್ ಸ್ಯಾಂಪಲ್ ಎಫ್ಎಸ್ಎಲ್ಗೆ ರವಾನಿಸಲು ಸಿದ್ಧತೆ. ಇನ್ನು ಪೊಲೀಸರು ಮುನಿರತ್ನ ಅವರ ಆಡಿಯೋ ಸ್ಯಾಂಪಲ್ ಸಂಗ್ರಹಿಸಲಿದ್ದಾರೆ. ಬಳಿಕ ಎಫ್ಎಸ್ಎಲ್ಗೆ ರವಾನಿಸಿ ಧ್ವನಿ ಪರೀಕ್ಷೆ ನಡೆಸಲಿದ್ದಾರೆ. ಮುನಿರತ್ನ ಜೊತೆಗೆ ದೂರುದಾರರಾದ ಚೆಲುವರಾಜು ಆಡಿಯೋ ಸ್ಯಾಂಪಲ್ ಕೂಡ ಸಂಗ್ರಹ ಮಾಡಲಾಗ್ತಿದೆ. ಧ್ವನಿ ಪರೀಕ್ಷೆಯ ಬಳಿಕ ಧ್ವನಿ ಮುನಿರತ್ನ ಅವರದ್ದೇನಾ ಅಥವಾ ಬೇರೆಯವರದ್ದ ಅನ್ನೋದು ತಿಳಿಯಲಿದೆ.
ಇಲ್ಲ, ಅದನ್ನೇ ಅದಕ್ಕೇನೆ ಈಗ ಅವ್ರನ್ನ ಅರೆಸ್ಟ್ ಮಾಡಿ ಈಗ ಎಫ್ ಎಸ್ ಎಲ್ಗೆ ಅವರ ವಾಯ್ಸು ಅವ್ರದ್ದೇನೋ ಅಲ್ವೋ ಅದೆಲ್ಲ ನೋಡ ನೋಡ್ಬೇಕಲ್ಲ, ಅದೆಲ್ಲ ನೋಡ್ತಾರೆ.
ಇನ್ನು ಜಾತಿ ನಿಂದನೆ ಮಾಡಿದ ಮುನಿರತ್ನ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಸಿಡಿದೆದ್ದಿದ್ದಾರೆ.
ಸಾಕಷ್ಟು ಅಸಹ್ಯ ಹುಟ್ಟಿಸುವಂತ ಮಾತುಗಳು, ಮಹಿಳೆಯರ ಬಗ್ಗೆ ಅಷ್ಟು ತುಚ್ಛವಾದಂಥ ನಿಲುವನ್ನ ಒಬ್ಬ ಜನಪ್ರತಿನಿಧಿ ಈಗಿನ ಸಮಾಜದಲ್ಲಿ ಇಟ್ಕೊಂಡಿದ್ದಾರೆ ಅಂತ ಅಂದ್ರೆ ಬಹಳ ದುರಷ್ಟ ದುರದೃಷ್ಟಕರ. ಅದೇ ಕಣ್ ಭಾವನೆ ನನಗೂ ಕೂಡ ಬಂತು. ಸೊ ಅವ್ರು ಮಾತಾಡಿರೋ ಮಾತುಗಳು, ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿದ್ದಾರೆ, ಹಾಗೆ ಏನು ಜೀವ ಬೆದರಿಕೆಯನ್ನ ಹಾಕಿದ್ದಾರೆ. ಆ ಆಡಿಯೋದಲ್ಲಿ ನೀವು ಕೇಳಿಸ್ಕೊಂಡಿದ್ರೆ ನಾನು ಐದು ವರ್ಷ ಶಾಸಕನಾಗಿರ್ತೇನೆ, ನನ್ನ ಯಾರು ಏನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಮಾತಾಡ್ತಾರೆ.
ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ದಾರೆ. ಈತ ಮೈಸೂರಿನ ಟಿ ನರಸೀಪುರದಲ್ಲೂ ದಲಿತ ಸಂಘರ್ಷ ಸಮಿತಿ ಮುನಿರತ್ನ ಭಾವಚಿತ್ರಕ್ಕೆ ಬೆಂಕಿ ಇಟ್ಟಿದೆ.
Bureau report, T V nine.